ಇದು ದಾಸವಾಳ ಹೂವು, ಕೆಂಪು ದಾಸವಾಳ. ಚೆನ್ನಾಗಿ ಅದರ ಎಸಳು ತೆಗೆದ. ಹಾಂ, ಎಷ್ಟು ಹೂ ಬೇಕು?
ಏನ ನೆಕ್ ಒಂದು ಫ್ರೆಶ್ ಇದೇನು ಅನ್ಪಿನಿ, ಫ್ರೆಶ್ ಆದಿತ್ತನೇಕ್ ಏನು ಅನ್ಪಿನಿ, ಅವು ಟೇಪ್ ಮಲ್ಪೊಡು.
ಎಸಳು ತೆಗೆದು. ಮತ್ತೆ ಹೂವಿನ ಎಲ್ಲ ಆಯ್ತಾ, ಪೂರ ಎಸಳು ಗೆತ್ತಿದ್ದು ಕ್ಲೀನ್ ಮಂತದ್ದು ಅದೇ. ಅದರ ದಂಡು ಪೂತ ಮಿಡಲ್ದ ಪೂರ ದೆಪ್ಪೊಡು ಅದೇ.
ಬ್ಯಾತನೆ ದಿವೋಡು.
ಬೇತನೆ ದಿಯೋಡು. ಅವು ಬಣ್ಣ ಇಜ್ಜಿಡ ಐತ ಉಲೇಟ್ ದಾಲ ಪುರಿ ಗಿರಿ ಇತ್ತಿನ ತೂವೊಡು.
ಹಿಮೋಗ್ಲೋಬಿನ್ ಕಡಿಮೆ ಇತ್ತಿನಗಲಿಗ್, BP ಲೋ ಆತಿನಗಲಿಗ್, ಕುಜಲ್ ಕಪ್ಪಾವೆರಿಗ್ ಈ ದಾಸವಾಳದ ಜ್ಯೂಸ್ ಬಾರಿ ಎಡ್ಡೆ. ಎತ್ತಿನ ಎಸಳಿನ ನೀರ್ಡ್ ಪೊರ್ಲು ಮಲ್ತದ್ ಐಟ್ ದಾಲಂಡ ಪುರಿ ಪಟ್ಟು ದಾಲ ಇತ್ತುಂಡ ಅವು ಪೋಪಿ ಲೆಕ್ಕ ಲಾಯ್ಕ್ ಮಲ್ತದ್. 3 ಗ್ಲಾಸ್ ನೀರು ಕೊದಿಯರೆಗ್ ದೀವೊಡು. ನೀರು ಕೊದಿ ಬೊಕ್ಕ ಈ ದಾಸವಾಳ ಪೂತ ಎಸಲಿನ ಐಕ್ ಪಾಡ್ದು 10 ನಿಮಿಷ ದಿವೋಡು, ಬಾಯಿ ಮುಚ್ಚಿದ್ದು ದಿವೋಡು. ಗ್ಯಾಸ್ ಬಂದ್ ಮಲ್ಪೊಡು. ಕೊದಿ ಬೊಕ್ಕ ದಾಸವಾಳದ ಕಲರ್ ಪೂರ ಈ ನೀರುಡು ಬುಡ್ಪುಂಡು, ಇಂಚ ಆಪುಂಡು. ಇತ್ತ ಇಂದೇನು ಬುಕೊಂಜಿ ಬಾಜನಗು ಅರ್ಪೊಡು ಲಾಯ್ಕ್ ಮಲ್ತದ್ದು.
ಪಂಡ ಐತ ಇಸಲು ಪೂರ ಪೋವೊಡು ಅದೇ.
ಖಾಲಿ ನೀರು ಬರೋಡು ಇಲ್ಲ.
ಪಂಡ ಕಲರ್ ಚೇಂಜ್ ಆಪುಂಡು.
ಬೆಚ್ಚ ಚೆಪ್ಪಾಯಿನೆಡ್ ಬೊಕ್ಕ ಐಕ್ ರುಚಿಕ್ ಬೋಡಾಯಿನಾತ್ ಸಕ್ಕರೆ ಪಾಡೋಡು, ಸಕ್ಕರೆ ಅಥವಾ ಬೆಲ್ಲ. ರುಚಿಕ್ ಬೋಡಾಯಿನಾತ್ ರಡ್ಡ್ ಕಲ್ಲು ಉಪ್ಪು, ಅಂಚೆನೆ ಅರ್ಧ ಚಮಚ ಎಡ್ಡೆ ಮುಂಚಿದ ಪುಡಿ, ಅರ್ಧ ಲಿಂಬುದ ರಸನ ಪಾಡೋಡು. ಇತ್ತೆ ಈ ಗ್ಲಾಸ್ಗೆ ಪಾಡ್ಲಿ. ಈ ದಾಸವಾಳದ ಜ್ಯೂಸು ಆರೋಗ್ಯಕ್ಕೆ ಭಾರಿ ಎಡ್ಡೆ. ದಿನಾಲ ಮಲ್ತು ಪರ್ಲೆ, ಜೋಕ್ಲೆಗ್ಲ ಕೊರ್ಲೆ.